ಕರೆಕ್ಟ್ ಅಯ್ಯವ ಇದು? ನೀವಲ್ಲೇ ಅವರು. ಯಾರಕ್ಕ ಹುಲ್ಗಸ್ಬರಿಗೆ ಬೇಕಣ ಗೌಡ್ ಶಾಣಿ? ಗೌಡ್ ಶಾಣಿ ಹೊರಗೆ ಬಂದು ಹೆಂಗ್ ಕೊಟ್ಟೆ ಯವ್ವ? ಏನಕ್ಕ ಆಚೆ ಕಡೆ ಓಣ್ಯಾಗ ಕೊಟ್ಟೆ 40 ರೂಪಾಯಿಗೆ ಜೋಡಿ. 40, 50, ಮೊನ್ನೆ ಸಂತ್ಯಾಗ 10 ರೂಪಾಯಿ. ಏನ ಮಾತಾಡ್ತಿ ಗೌಡ್ ಶಾಣಿ, ಅಡವ್ಯಾಗ ಹುಲ್ಲಿನ ಮಳೆ ಆಗಿಲ್ಲ. ಕೊಡ್ತಾ ನಿನಗೆ 10 ರೂಪಾಯಿ ಜೋಡಿ, ನಿನ್ನ ಮಕದಾಗ ಮದ್ದರ್ಲಿ. ಏನ ಮಾತಾಡ್ತಿದಿ? ಮಾತಾಡಕ್ ರೀತಿ ಗೀತಿ ಬೇಡ ಗೌಡ್ ಶಾಣಿ. ಕೊಡ್ತಿದ್ರ ಕೊಡು, ಬಿಡ್ತಿದ್ರ ಬಿಡಂತ ಒಳಗೆ ಹೋಗ್ಕಳಕ್ಕೆ. ಈಕೆ ಯಾರಿಗೆ ಹೇಳ್ಬೇಕ್ರಿ? ಕೊಡ್ಲೇ ಬೇಡ ಅನ್ನಕ್ಕ. ಅರ್ಧ ಕಿಲೋಮೀಟರ್ ಗಂಡ ಇರ್ತಾನೆ, ನಿಷೇಧಾಗ ಇರ್ತಾನೆ. ಅವನು ಕೇಳ್ತಾಳೆ ಆಕಿ, ಕನ್ನಡದಾಗಲ್ಲ ತನ್ನ ಭಾಷೆದೊಳಗ. ಏನ ಚಪ್ಪಲ್ರೇ మాట్లాడండి గౌడ్ ಶಾಣಿ, 10 ರೂಪಾಯಿ ಕಸ್ಬರ್ಗಿ ಪೋಟ್ಲಾಡಂಡ ಮಾట్లాడండి ಕರ್ಕ ಪೋಟ್ಲಾರೇ. ಅವ ಅರ್ಧ ನಿಷೇಧಾಗ ಇರ್ತಾನ. ಏ ಬೋನಿ ಟೈಮ್ ಮಾತಾಡ ಬೋಯ. ನಿನ್ನ ಮಾರ ಮಣ್ಣ ಕಡೆಗೆ ಏನು ಜೋಡ ಕರ್ತ ಏನಗ ಪಗಲ ಪಾಗಿನಿ ಪೋಯಿಂದ ರೊಚ್ಚುಂಡೆ ನಿನ್ನ ಮಕದಾಗ ಮದ್ದರ್ಲಿ ನಿನ್ನ ಪೋಟ್ಲಿ ನಿಗರ್ ಪಾಡ್ತ ಪೋಟ್ಲಾಡ್ರೇ. ಯವ್ವ ತಿಳಿದು ನೀವು ನನಗ ತಿಳಿದಿಲ್ಲ, ನಿಮಗೆ ಎಲ್ಲಿ ತಿಳಿಬೇಕವ್ವ ಇವು? ಇದನ್ನ ಹೇಳೋ ಮುಂದೆ ಆ ಸಮಾಜಕ್ಕೆ ಬಂದು ಕುಂತಾಳಲ್ಲಿ. ಇದು ನಮ್ಮ ಮಂದಿ ಅಂತ ತಿಳ್ಕೊಂಬಿಟ್ಟಾಳಕ್ಕಿ. ದೂರ ಮೇಲೆ ಕಂಡು ಬಿಡ್ತಕ್ಕಿ ಭಾಷೆ. ಅಯ್ಯೋ ನಮ್ಮ ಮಂದಿ ಅವ. ನನಗೆ ಯಾರು ಆಯಾರ ಹಾಕಿರ್ಬಿಟ್ಲಿ ಹಿಂದೆ ಏನು ಸುಚ್ಚ ಹೇಳ್ರಿ ನಂಗೆ ಹಿಂದೆ ಬಂದಕ್ಕಿ. ಏ ನನ್ನ ನಮ್ಮ ಮಂದಿ ಅವನೇನ ಅಂದ. ಆಯಾರ ಕೊಡಕ್ ಬಂದಾಳ ಅಂತೇಳಿ ನಾನು ಇದ್ದು ಗುಣಗಡಿಗೆ ಮಾರಿಬಿಟ್ನೆ ಅಲ್ಲಿ. ಹೂನವ್ವ ನಾನು ನಿಮ್ಮ ಮಂದಿ ಅವನ ಅಂದೆ. ಏನ ಮಾತಾಡ್ತೀಯನ, ಎಷ್ಟು ಚಂದ ನಮ್ಮ ಸಮಾಜದೊಬ್ರು ಹಿಂಗದೀದಿ, ಎಷ್ಟು ಮಾಡ್ತೇನೆ ಒಂದ್ ದಿವಸ ಕಸಬರ್ಗಿ ಅಂದ್ಲಕ್ಕಿ. ಬೇಕಾಗಿತ್ತ ನನಗಿದೆ? ಒಂದು 100 ಮಾಡ್ತೇನೆ ಅವ್ವ ಅಂದೆ. ಆಯ್ತಣ್ಣ ನಂದು ಒಂದು ತಗೊಂತ ಕೊಟ್ಲು ರೊಕ್ಕ. ಕತ್ತಲಿಗೆ 2000 ನೋಡ್ಕೊಂಡಂಗ ಆತು. ವೇದಿಕೆ ಮೇಲೆ ಬಂದೆ, ಕೊಡ್ರಿ ಸ್ವಾಮಿಗಳು ಮೈಕ್ ಕೊಡ್ರಿ, ಮೈಕ್ ಇಸ್ಕೊಂಡೆ. ನಮ್ಮಕ್ಕ ಚಿಕ್ಕ ವಯಸ್ಸಿನಲ್ಲಿ ಆಡಿ ಬೆಳೆಸಾಳ ಎಂದ ಆಡಿ ಬೆಳೆಸಿದ್ದಾಳ ನೋಡಕ್ಕೆ. ನನಗೆ ಆಯಾರ ಕೊಟ್ಟಾಳ ಅಂತ ತೆಗೆದು ನೋಡ್ತೇನೆ ರೀ, ಹರಿದಿದ್ದು 10 ರೂಪಾಯಿ ಐತೆ. ಕಿಸೆದ ಇಟ್ಕೊಂಡೆ. ಯಪ್ಪ ಒಂದು ನೆಹರು ಸ್ಟೇಡಿಯಂದ ಕಾರ್ಯಕ್ರಮ ಮಾಡ್ತೇನೆ ಬರ್ತೀಯಾ ಅಂದ್ಲು. ಹ್ಞೂ ಅಂದೆ. 15 ದಿವಸ ಆಗಿತ್ತು ಫೋನ್ ಮಾಡಿದ್ಲು. ಏನಣ್ಣ ನೆಹರು ಸ್ಟೇಡಿಯಂದ ಕಾರ್ಯಕ್ರಮ? ಹ್ಞೂ. ವ್ಯವಹಾರ ಎಲ್ಲ ಕುದುರ್ತು. ಆಯ್ತಕ್ಕ ಬರ್ತೀನಿ ಅಂದೆ. ಅಣ್ಣ ಒಂದು ಫೋಟೋ ಕಳಸಣ್ಣ, ಚೆನ್ನಮ್ಮನ ಸರ್ಕಲ್ನಾಗ ಬ್ಯಾನರ್ ಮಾಡಿಸ್ತಾರ ನಮ್ಮ ಹುಡುಗರು ಅಂದ. ಚೆನ್ನಮ್ಮನ ಸರ್ಕಲ್ನಾಗ ಬ್ಯಾನರ್ ಮಾಡಿಸ್ತಾರ, ನನಗೂ ಹಿಗ್ಗು ಆಯ್ತಂತೇಳಿ ಪದ್ಧತಿ ಮೈಕ್ ಮುಂದೆ ನಿಂತ್ಕೊಂಡು ಫೋಟೋ ತೆಗಿಸಿ ಕಳಿಸಿದೆ. ಎಂತ ಹಣೆ ಬರ ಕೆಟ್ಟಿರ್ಬೇಕ್ರಿ, ಏನೇನೇ ಸುಡುಗಾಡಿಲ್ಲ ಅದ್ರಾಗ. ಈಚೆ ಕಡೆ ಇಚ್ಚಲ್ ಕಸಬರಿಗೆ, ಈಚೆ ಕಡೆ ಹುಲ್ಗಸಬರಿಗೆ ನಡಕ ನಾನು. ಈ ಅನುಭವನೂ ಆಗ್ಯಾವು.